ಯಾವ ನ್ಯಾಯ ಇದು ನೀವು ಸರ್ಕಾರ ಹೇಳ್ತೀರಾ ಏನೋ ರಾಜಕಾರಣ ಮಾಡ್ತೀರಾ ಅಂತ ಹೌದ್ರಿ ನಾವು ರಾಜಕಾರಣ ಮಾಡ್ತೀರಿ ನ್ಯಾಯ ಸಿಗೋವರೆಗೂ ರಾಜಕಾರಣ ಮಾಡ್ತೀರಿ ನೀವು ಯಾರೋ ಗೂಬೆ ಕೂತುಸಕ್ಕೆ ಯಾರ ಮೇಲೋ ಬಲಿ ಪಶು ಬಕ್ರ ಕುರಿ ಮಾಡ್ತಿದ್ದೀರಲ್ಲ ಅದರ ವಿರುದ್ಧವಾದಂತ ರಾಜಕಾರಣ ನಮ್ದು ಆರಕೆಯ ಕುರಿ ಮಾಡ ಕೊಟ್ಟಿದ್ದಿರಲ್ಲ ಇದರ ವಿರುದ್ಧ ಆದ ರಾಜಕಾರಣ ನಾವು ಮಾಡ್ತಾ ಇರುವಂಥದ್ದು ಅದಕ್ಕೆ ರಾಜಕಾರಣ ಮಾಡ್ತಾ ಇದ್ದೀನಿ ಜನ ನಮ್ಮನ್ನು ವಿರೋಧ ಪಕ್ಷವಾಗಿ ಕೂತರಿಸಿರೋದು ಸರ್ಕಾರ ತಪ್ಪನ್ನು ಮಾಡಿರೋದನ್ನ ಹೇಳೋಕೆ ನಮ್ಮನ್ನು ಇಲ್ಲಿ ಕೂತಿಸಿರುವಂಥದ್ದನ್ನು ನಿಮಗೆ ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಇವತ್ತು ನಾನು ಇನ್ನೊಂದು ಪ್ರಶ್ನೆಯನ್ನು ಕುಮಾರಣ್ಣ ಅವರು ಮಾತಾಡ್ತಾರೆ ಅದಕ್ಕೆ ಮುಂಚೆ ನೋಡಿ ನಮ್ಮ ಎಫ್ ಎಫ್ ಐ ಆರ್ ಪ್ರಾಥಮಿಕ ವರದಿಯಲ್ಲಿ ಹೇಳಿದ್ದಾರೆ ನಾನು ಪ್ರಾಥಮಿಕ ವರದಿ ಇಲ್ಲಿದೆ ನಾನು ಅದರಲ್ಲಿ ಒಂದು ಲೈನ್ ಬರೆದಿದ್ದಾರೆ ಆಡಳಿತ ಮಂಡ ಮಂಡಳಿಯವರಿಗೆ ಮನವರಿಕೆ ಮಾಡಲಾಗಿತ್ತು ಅನುಮತಿ ನೀಡಲು ನಿರಾಕರಿಸಲಾಗಿತ್ತು ಆದರೂ ಸಹ ಅವರು ನನ್ನ ಸಲಹೆಯನ್ನು ಒಪ್ಪದೆ ಆರ್ ಸಿ ಬಿ ಫ್ರಾಂಚೈಸಿಯವರು ಸಮಾವೇಶ ಉದ್ದೇಶಿಸಿ ನಾಲ್ಕು ಆರು ಇಪ್ಪತ್ತೈದರಂದು ಸಂಜೆ ಕಾರ್ಯಕ್ರಮ ಮಾಡಬೇಕಾಗುತ್ತದೆ ಎಂದು ಒತ್ತಾಯ ಮಾಡಿದ್ದಾರೆ ಯಾರು ಎಫ್ಐ ಅಲ್ಲಿ ಹೇಳಿದರು ಅಲ್ಲ ರೀ ನಾವೇನಾದ್ರೂ ಸರ್ಕಾರ ಪರ್ಮಿಷನ್ ಕೊಡ್ದಿರೋ ಕಾರ್ಯಕ್ರಮ ಮಾಡಿದ್ರೆ ಸಾವಿರ ಜನ ಪೊಲೀಸ್ರನ್ನ ಕರ್ಕಂಬು ನಿಲ್ಲಿಸಿ ಎತ್ತಿ ಕತ್ತಿ ಹಿಡ್ಕೊಂಡು ಹೋಗಿ ಒಳಗಡೆ ಆಗ್ತಿರಲ್ಲ ನಿಮ್ಮ ಯೋಗ್ಯಾಗ ಕಾಂಗ್ರೆಸ್ ಅವ್ರಿಗೆ ಮಾನಮರ್ಯಾದೆ ಇದೆಯಲ್ರಿ ಯಾಕೆ ಈಗ ಅನಾಥರೈಸ್ ಅನಾಥರೈಸ್ ಫಂಕ್ಷನ್ ಅಂತ ನೀವೇ ಹೇಳಿದಿರ ಎಫ್ಐ ಅಲ್ಲಿ ಯಾಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿಲ್ಲ ನೀವು ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿದ್ರೆ ಯಾಕೆ ಯಾರು ಬರ್ತಾ ಇದ್ರು ಜನ ಯಾಕೆ ಬರ್ತಾ ಇದ್ರು ಅನಾಥರೈಸ್ ಅಲ್ವಾ ನಿಮ್ಮ ಎಫ್ಐಆರ್ ಅಲ್ಲಿರೋ ಪ್ರಕಾರ ಇದು ಇಟ್ ಈಸ್ ಅನಾಥರೈಸ್ ಬಲಾತ್ಕಾರ ಅಂತ ಹಾಕಿದ್ದೀರ ಪೊಲೀಸರ ಮೇಲೆ ಬಲಾತ್ಕಾರ ಅಂದಮೇಲೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ನೀವು ಅದನ್ನ ರದ್ದು ಮಾಡ್ಬೋದಾಯ್ತಲ್ಲ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆದ್ರೆ ನೋಡಿ ಅಲ್ಲಿ ಯಾರು ಬರ್ತಾನೆ ಇರಲಿಲ್ಲ ನಿಮ್ಮ ಎಫ್ ಐ ಆರ್ ಪ್ರಕಾರನೇ ನಾನು ಹೇಳ್ತಾ ಇದ್ದೀನಿ ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಏನು ಹಾಕಿದಿರ ಎಂಬರೇಸ್ಮೆಂಟ್ ಟು ದಿ ಗೌರ್ಮೆಂಟ್ ಆರ್ಡ್ರಲ್ಲಿ ಸಸ್ಪೆನ್ಷನ್ ಆರ್ಡ್ರಲ್ಲಿ ಸರ್ಕಾರಕ್ಕೆ ಎಂಬ ಎಂಬರಮೆಂಟ್ ಆಯ್ತಂತೆ ಅದಕ್ಕೆ ಗೌರ್ಮೆಂಟ್ ಆಕ್ಷನ್ ಅವರ ಕೊನೆಯ ಲೈನ್ ಸರ್ಕಾರಕ್ಕೆ ಎಂಬರೈಸ್ ಮಾಡಿದ್ರೆ ಪೊಲೀಸವ್ರನ್ನ ಯಾಕ್ರಿ ಸಸ್ಪೆಂಡ್ ಮಾಡಬೇಕು ಇಡೀ ರಾಜ ನಾವು ನಮ್ಮೆಲ್ಲ ಕುಮಾರಣ್ಣವ್ರು ಇರ್ಬೋದು ನಮ್ಮ ವಿಜಯೇಂದ್ರ ಇರ್ಬೋದು ನಾರಾಯಣ ಸ್ವಾಮಿಯವರು ನಾವೆಲ್ಲರೂ ಕೂಡ ಸರ್ಕಾರ ಅಪರಾಧಿ ಅಂತ ಹೇಳಿರೋದು ನಾವು ಸರ್ಕಾರ ಅಪರಾಧಿ ಹೇಳಿರೋದ್ನ ನಾವು ತಪ್ಪಿತಸ್ಥರು ಸರ್ಕಾರ ಸಿಎಂ ಮನೆ ಕರ್ಕೊಂಡೋದ್ರು ಯಾರು ಈ ಫ್ರಾಂಚೈಸಿಯವ್ರನ್ನ ಕರ್ಕೊಂಡೋದಾರ ಯಾರು ಸಿ ಎಂ ಮನೆಯಲ್ಲಿ ಪೊಲೀಸ್ ಕಮಿಷನರ್ ಅನುಮತಿ ಕೊಟ್ಟಿಲ್ಲ ಅಂತ ಸಿ ಎಂ ಹೇಳಿದವರು ಯಾರು ಆಮೇಲೆ ಆ ಫ್ರಾಂಚೈಸಿ ಅವ್ರಿಗೆ ನಾನು ಅವ್ರ ಜೊತೆ ಎಲ್ಲ ಮಾತಾಡಿದ್ದೀನಿ ಅವ್ರಿಗೆ ಹೇಳಿ ಏಯ್ ಯಾರೇನೋ ಹೇಳಿ ನಾನು ಹೇಳ್ತಾ ಇದ್ದೀನಿ ಮಾಡ್ಕೋ ಹೋಗ್ರಿ ಉಳಿದಿತ್ ಕುಮಾರಣ್ಣ ಹೇಳ್ತಾರೆ ಅದ್ರ ಸೀರಿಯಸ್ ಇದೆ ಅದು ಸೀರಿಯಲ್ ಇದೆ ಸೀರಿಯಲ್ ಥರ ಅದು ಆಮೇಲೆ ಪೊಲೀಸವ್ರು ಕೇಳ್ದೇನೆ ಎಲ್ಲ ಅನುಮತಿ ಗಿರುಮತಿ ಏನೂ ಇಲ್ಲ ಮಾಡಿಬಿಟ್ರು ಪೊಲೀಸವ್ರು ಏನು ಹೇಳಿದ್ರು ನಾವು ಪರ್ಮಿಷನ್ ಕೊಡಲ್ಲ ಅಂದರು ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರಿ ಎರಡು ಕಡೆ ಪ್ರೋಗ್ರಾಮ್ ಬೇಡ ಅಂತ ಪೊಲೀಸರು ಹೇಳಿದ್ರು ಯಾಕೆ ಅಂದರೆ ಎರಡು ಕಡೆ ಯಾಕೆ ಪೊಲೀಸರು ಬೇಡ ಅಂತ ಹೇಳಿದ್ರು ಅಂದರೆ ಒಂದು ಕರ್ನಾಟಕದಲ್ಲಿದೆ ವಿಧಾನಸೌಧ ಕರ್ನಾಟಕದಲ್ಲಿದೆ ಚಿನ್ನಸವಾರಿ ಸ್ಟೇಡಿಯಮ್ಮು ತಮಿಳ್ನಾಡಲ್ಲಿದೆ ಮುಖ್ಯ ನಾನೆಲ್ಲ ಹೇಳಿರೋದು ರಾಜ್ಯದ ಮುಖ್ಯಮಂತ್ರಿ ಹೇಳಿರೋದು ನೋಡ್ರಿ ನಾನು ವಿಧಾನಸೌಧ ಏನು ಗಲಾಟೆ ಆಗಿಲ್ಲ ಅಲ್ಲಿ ಪಕ್ಕದ ಚಿನ್ನಸ್ವಾಮಿ ಅಲ್ಲಿ ಗಲಾಟೆ ಆಗು ಅಂದರೆ ಅದು ನಮ್ಮ ರಾಜ್ಯದಲ್ಲಿ ಇಲ್ಲ ಅಂತ ಅವ್ತಾರೆ ಅಂದರೆ ಪೊಲೀಸರು ಕಡಾಖಂಡಿತವಾಗಿ ಹೇಳಿದ್ದಾರೆ ಒಂದು ಫಂಕ್ಷನ್ ಮಾಡಬೇಕು ಒಂದು ಕಾರ್ಯಕ್ರಮ ಮಾಡಬೇಕು ನಮ್ಮ ಹತ್ರ ಯಾಕಂದರೆ ಇನ್ನೊಂದು ದಿನ ರಾತ್ರಿ ಎಲ್ಲ ಪೊಲೀಸರು ಬೀದಿಯಲ್ಲಿ ನಿಂತಿದ್ದಾರೆ ಮನೆಗೆ ಬಂದಿರೋದೆ ಬೆಳಗ್ಗೆ ಆರು ಗಂಟೆಗೆ ಅವರು ನಮ್ಮ ಕೈಲಿ ಆಗಲ್ಲ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಪೊಲೀಸರು ಹೇಳಿದ್ದಾರೆ ಆದರೆ ನೀವು ಪೊಲೀಸರಿಗೆ ತಿರುಗೇಟು ಕೊಟ್ಟು ಕಾನೂನನ್ನು ಕೈ ತೊಗೊಂಡಿದಾರೆ ಸರ್ಕಾರ ಯಾವ ಅಧಿಕಾರ ಇದೆ ನಿಮಗೆ ನೀವು ಎಷ್ಟೇ ದೊಡ್ಡವರು ಇರ್ಬೋದು ಸರ್ಕಾರ ಮಂತ್ರಿ ಇರ್ಬೋದು ಯಾರೇ ಇರ್ಬೋದು ನೀವು ಎಷ್ಟೇ ದೊಡ್ಡವರಿದ್ರು ಕಾನೂನಿಗಿಂತ ದೊಡ್ಡವರಲ್ಲ ನೀವು ಕಾನೂನಿಗಿಂತ ದೊಡ್ಡವರಲ್ಲ ಲಾ ಇಸ್ ಗ್ರೇಟ್ ಆದ್ರೆ ಕಾನೂನನ್ನ ನೀವು ಕೈ ತಗೊಂಡು ಪೊಲೀಸರನ್ನ ದಬ್ಬಾಳಿಕೆ ಮಾಡಿದ್ರೆ ಪೊಲೀಸ್ ನಿಮ್ಮ ಮೇಲೆ ಕ್ರಿಮಿನಲ್ ಆಕ್ಷನ್ ಆಗ್ಬೇಕಾಯ್ತು ಆಕ್ಷನ್ ಇವತ್ತು ಈ ಹನ್ನೊಂದು ಸಾವಿಗೆ ನೇರ ಕಾರಣ ರಾಜ್ಯದ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಗೃಹ ಸಚಿವರು ಎಲ್ಲರೂ ಕೂಡ ಫೋಟೋ ಶೋನಲ್ಲಿದ್ದರೆ ಕೊಡ್ತು ಜನರ ಒಂದು ವಿಚಾರವಾಗಿ ಯಾರೂ ಇರಲಿಲ್ಲ ನಾನು ಹೇಳ್ತೀನಿ ಮುಖ್ಯಮಂತ್ರಿಗೆ ಒಂದೇ ಕೊನೆಯಲ್ಲಿ ನಾನು ಹೇಳೋ ಮುಖ್ಯಮಂತ್ರಿಗಳಿಗೆ ಏನು ತಪ್ಪೇ ಆಗಿಲ್ಲ ಅಂತ ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ರಿ ನೀವು ಫಸ್ಟ್ ಆದ ಘಟನೆ ಆದಮೇಲೆ ನೀವು ಪ್ರೆಸ್ ಮೀಟಲ್ಲಿ ನಮ್ಮದೇನು ತಪ್ಪಿಲ್ಲ ಯಾರೋ ಕ್ರಿಕೆಟ್ ನಡೆಸೋರು ಮಾಡಿರೋ ತಪ್ಪು ಅಂದ್ರಿ ಫಸ್ಟ್ ಏನು ಮಾಡಿದ್ರಿ ಡಿ ಸಿ ತನಿಖೆ ಅಂದ್ರಿ ಡೆಪ್ಟಿ ಕಮಿಷನರ್ ತನಿಖೆ ಅಂದರೆ ನಿಮ್ಮ ಸರ್ಕಾರ ಅಂದರೆ ಯೋಗ್ಯತೆ ಇರಬೇಕು ಸರ್ಕಾರಕ್ಕೆ ಸರ್ಕಾರ ಅಂದರೆ ಒಂದು ಮಾನ ಮರ್ಯಾದೆ ಇರೋ ಅಂಥದ್ದು ಅಂತ ನಾನು ತಿಳ್ಕೊಂಡಿದ್ವಿ ಸರ್ಕಾರ ಅಂದರೆ ಮುಗೀತು ಸರ್ಕಾರ ಅಂತ ಹೇಳಿದ್ರೆ ಒಂದು ಆದೇಶ ಹೊರಟ್ರೆ ಅದೇ ತೊಗೊಲಕ್ಕಲ್ಲ ಸರ್ಕಾರ ಈಸ್ ನಾಟ್ ಎ ತೊಗಲಕ್ ತಗಲಕ್ಕಲ್ಲ ಸರ್ಕಾರ ತೊಗಲಕ್ಕ ಆಗ ಸಾಧ್ಯನೇ ಇಲ್ಲ ಸರ್ಕಾರದ ಆದೇಶ ಅಂದ್ರೆ ನಡೀತಾರೆ ಅಲ್ಲ ಗಡಗಡ ಗಡಗಡ ಅಂತ ಮ್ಯಾಜಿಸ್ಟ್ರೇಟ್ ಆಯ್ತು ಮಾರನೇ ದಿನ ಚೇಂಜ್ ನಿವೃತ್ತ ನ್ಯಾಯಾಧೀಶರು ಅವರು ಪರ್ಮನೆಂಟ್ ಯಾರೋ ಇದಾರೆ ಒಬ್ರು ಯಾರು ಹಾ ಪರ್ಮನೆಂಟ್ ಅನ್ನ ಕೊನ್ನ ಕೊಡಿ ಆಮೇಲೆ ಈಗ ಸಿ ಐ ಡಿ ಒಂದು ಕೇಸು ತನಿಖೆಗಳು ಮೂರು ಇದು ಯಾವ ರೀತಿ ನಿಮ್ಮ ಹಗರಣಗಳು ಮೂಡ ಹಗರಣ ವಾಲ್ಮೀಕಿ ಹಗರಣ ಮುಚ್ಚಿ ಹಾಕುವಂಥದ್ದೇ ಇದೊಂದು ಸ್ಕೀಮ್ ಅಷ್ಟೇ ಇದಲ್ಲ ಇದನ್ನು ಹಂಗೆ ಮಾಡ್ತಾ ಇದ್ದೀರ ನಾವು ಇವತ್ತು ನಮ್ಮ ಜೆ ಡಿ ಎಸ್ಸಿನ ನಾಯಕರು ನಮ್ಮ ಅಧ್ಯಕ್ಷರು ನಮ್ಮೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರನೇ ಅಪರಾಧಿ ಈ ಅಪರಾಧಿ ಸರ್ಕಾರ ಇರೋದ್ರಿಂದ ಇದನ್ನ ತನಿಖೆ ಮಾಡೋ ಅಂಥದ್ಕೆ ಅಧಿಕಾರ ಇಲ್ಲಿನ ಪೊಲೀಸರಿಗೆ ಇಲ್ಲ ಇಲ್ಲಿನ ಡಿ ಸಿಗೆ ಗೆ ಇಲ್ಲ ಅಧಿಕಾರ ಇಲ್ಲ ಅವ್ರಿಗೆ ಏನು ಅಧಿಕಾರ ಇದೆ ಮೂಲೆ ಸೇರ್ಕಂಬಿಡ್ತಾರೆ ಇವರೆಲ್ಲ ಹೋಗಿ ಅಧಿಕಾರ ಇರುವಂಥದ್ದು ಚೀಫ್ ಜಸ್ಟಿಸ್ ಸಿಟ್ಟಿಂಗ್ ಜಡ್ಜ್ ಅವರಿಂದ ಮಾಡಬೇಕು ನಮಗೆ ಸಿ ಸಿ ಬಿ ಐ ಮಾಡಿದರೆ ಒಳ್ಳೇದಿತ್ತು ಆದರೆ ನೀವು ಸಿ ಬಿ ಐನ್ನು ನಂಬೋದೇ ಇಲ್ಲ ಅದರಿಂದ ಈ ತನಿಖೆ ಆಗಬೇಕು ಆಗಾದಾಗ ಮಾತ್ರ ನ್ಯಾಯ ಸಿಗುತ್ತೆ ಇದರಲ್ಲಿ ನಿಮಗೆ ಅನುಮತಿ ಈ ಸಾ ಕಾರ್ಯಕ್ರಮ ಮಾಡೋಕ್ಕೆ ಅನುಮತಿ ಕೊಟ್ಟವರು ಯಾರು ಅನುಮತಿ ಕೊಡ್ಸೋಕ್ಕೆ ಫೋರ್ಸ್ ಮಾಡಿದವರು ಯಾರು ಯಾರ ಚುನಾವಣೆಯಿಂದ ಈ ಅನಾಹುತ ಆಗಿದೆ ಯಾರ ಅನಾ ಅನಾ ಮಾತುಗಳಿಂದ ಈ ಸಾವುಗಳಾಗಿದೆ ಇದಕ್ಕೆಲ್ಲ ಸರಿಯಾದಂಥ ಒಂದು ಈ ಅಂಧ ರಾಜ್ಯದಲ್ಲಿ ನ್ಯಾಯ ಸಿಗಬೇಕು ನಾವು ಬೆಳಕನ್ನು ಹುಡುಕ್ತಾ ಇದ್ರಿ ಕತ್ತಲೆಯ ರಾಜ್ಯದಲ್ಲಿ ನಾವು ಬೆಳಕನ್ನು ಹುಡುಕ ಕೊಟ್ಟಿದ್ರಿ ನ್ಯಾಯಕ್ಕಾಗಿ ಬೆಳಕನ್ನು ಹುಡುಕ್ತಿರಿ ನಾವು ಆ ಬೆಳಕು ಸಿಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಜಂಟಿ ಗೋಷ್ಠಿಗೆ ನಮ್ಮ ಕುಮಾರಣ್ಣ ಅವರು ಬಂದಿದ್ದಾರೆ ಅವ್ರು ಮಾತಾಡ್ತಾರೆ